kedarnath ಬರಲಿಕ್ಕೆ ಸಿಕ್ಕಾಪಟ್ಟೆ ಖರ್ಚಾಗ್ತಾರೆ ಅಂತ ಹೇಳ್ತಾರಲ್ಲ, ಜಾಸ್ತಿ ಏನು ಖರ್ಚಿಲ್ಲ. ನೀವು ಎಲ್ಲಿಂದ ಬರ್ತಾರೆ ಅಂತ ಗೊತ್ತಿಲ್ಲ ನನಗೆ. ನೀವು ಬರೋದಿದ್ರೆ ಗೌರಿಕುಂಡದಿಂದ ಬರೋದು. ಗೌರಿಕುಂಡದಿಂದ ನಿಮಗೆ ಇಲ್ಲಿ ಒಂದು 22 ಕಿಲೋಮೀಟರ್ ಆಗುತ್ತೆ ನಡ್ಕೊಂಡು ಬರಲಿಕ್ಕೆ. 22 ಕಿಲೋಮೀಟರ್ ಅಂದರೆ ಜಾಸ್ತಿನೇ ಅದು, ಯಾಕಂದರೆ ಇಳಿಜಾರು ಇರುತ್ತಲ್ಲ ಅದ್ರಗೋಸ್ಕರ. ಸ್ನೇಹಿತರೆ, ಕೇದಾರನಾಥಲ್ಲಿ ಒಂದು ವಿಶೇಷತೆ ಏನು ಗೊತ್ತಾ? kedarnath jyotirling ಕ್ಕೆ ಕೈಯಾರೆ ಮುಟ್ಲಿಕ್ಕೆ ಕೊಡ್ತಾರೆ. ಕೈಯಿಂದನೇ ಈಸಿಯಾಗಿ ಮುಟ್ಬೋದು. ಆದರೆ ಒಂದು ಕಂಡೀಷನ್ ಇದೆ, ಏನು ಗೊತ್ತಾ? ನೀವು ಕೈಯಿಂದ ಮುಟ್ಬೇಕಂದ್ರೆ ಬೆಳಿಗ್ಗೆ ದರ್ಶನ ಮಾಡಬೇಕಾಗತ್ತೆ. ಬೆಳಿಗ್ಗೆ ದರ್ಶನ ಮಾಡಬೇಕಂದ್ರೆ ಏನು ಮಾಡಬೇಕು ಗೊತ್ತಾ? ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನೋಡಿ. ಆ ವಿಡಿಯೋ ನಾನು ಎಲ್ಲ ಪ್ರಶ್ನೆಗಳಿಗೆ ಆನ್ಸರ್ ಕೊಟ್ಟಿದ್ದೇನೆ. ನಿಮ್ಮ ಪ್ರಶ್ನೆಗೆಲ್ಲ ಆನ್ಸರ್ ಇದೆ. ಇಲ್ಲಿ ಏನೇನೆಲ್ಲ ವ್ಯವಸ್ಥೆ ಬೇಕು ಡೀಟೇಲ್ ಟು ಡೀಟೇಲ್ ಆಗಿಟ್ಟಿದೆ, ಡೀಟೇಲ್ ಟು ಡೀಟೇಲೇ ವಿಡಿಯೋ ಮಾಡಿಟ್ಟಿದ್ದೇನೆ. ನಿಮ್ಮ ಕ್ವಶನ್ ಯಾವುದಿತ್ತಲ್ಲ ಅದಕ್ಕೆ ಆನ್ಸರ್ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನೋಡಿ. ಫುಲ್ ವಿಡಿಯೋ ನೋಡಿ. ಕಾಣಿಸ್ತಾ ಇದೆಯಲ್ಲ ಚಾರ್ಧಾಮ್ ಯಾತ್ರಾ ಪ್ರೀ ರಿಜಿಸ್ಟರ್ ಸೆಂಟರ್, ಇಲ್ಲಿ ನೋಡಿ ಮುಂದ್ಗಡೆ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಈ ದಾರಿಯಲ್ಲಿ ಬರಬೇಕಾಗತ್ತೆ ನೀವು ನೋಡಿ. ಲೊಕೇಶನ್ ಕೊಟ್ಟಿದ್ದೇನಲ್ಲ, ಈ ದಾರಿಯಲ್ಲಿ ಬರ್ಬೇಕು. ಸ್ನೇಹಿತರೆ, ಈ ಲೊಕೇಶನ್ ಬಂದು ರಿಷಿಕುಲ್ ಕಾಲೇಜ್ ಗ್ರೌಂಡ್ ಅಂತ ಹರಿದ್ವಾರದಲ್ಲಿ ಸರ್ಚ್ ಮಾಡಿದರೆ ಬರುತ್ತೆ ನೋಡಿ. ಸ್ನೇಹಿತರೆ, ನಾವು ರಿಷಿಕುಲ್ ಕಾಲೇಜ್ ಗ್ರೌಂಡ್ ಹತ್ರ ಇದ್ದೇವೆ. ಈ ಲೊಕೇಶನಲ್ಲಿ ಬಂದಿದೆ ಯಾಕಂದರೆ ಚಾರ್ಧಾಮ್ ರಿಜಿಸ್ಟರ್ ಮಾಡಲಿಕ್ಕೆ ಒಂದು ಟೋಕನ್ ಇದೆಯಲ್ಲ, ಆ ಟೋಕನ್ ಇದ್ದರೆ ಮಾತ್ರ ದರ್ಶನ ಮಾಡಲಿಕ್ಕೆ ಕೊಡ್ತಾರಂತ ಹೇಳ್ತಾರೆ. ಆ ಟೋಕನ್ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಕೇವಲ ಆಧಾರ್ ಕಾರ್ಡ್ ಇದ್ದರೆ ಸಾಕು. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಸ್ನೇಹಿತರೆ, kedarnath ಹೋಗ್ಲಿಕ್ಕೆ ನೀವು ಡೈರೆಕ್ಟಾಗಿ ಕೇದಾರನಾಥ ಹೋಗ್ಲಿಕ್ಕೆ ಆಗಲ್ಲ. ಮೊದಲೇದಾಗಿ ನೀವು ಹರಿದ್ವಾರದಲ್ಲಿ ಬಂದರೆ ಅಥವಾ ರಿಷಿಕೇಶಲ್ಲಿ ಬಂದರೆ ನೀವು ಸೋನ್ ಪ್ರಯಾಗ್ ಬಸ್ಸಲ್ಲಿ ಹೋಗ್ಬೇಕಾಗತ್ತೆ. 200 ಕಿಲೋಮೀಟರ್ ಇರುತ್ತೆ ಸೋನ್ ಪ್ರಯಾಗದಲ್ಲಿ. ಹರಿದ್ವಾರಲ್ಲಿ ಕೂಡ ಹೋಗ್ಬೋದು ನೀವು ಹರಿದ್ವಾರಿಂದ. ನೋಡಿ, ಇವಾಗ ನಾವು ಎಕ್ಸಾಕ್ಟಾಗಿ ಲೊಕೇಶನ್ ಇದೆಯಲ್ಲ ನೋಡಿ, ಈ ಮ್ಯಾಪಲ್ಲಿ ಲೊಕೇಶನ್ ಕೊಡ್ತೀನಿ ನಿಮಗೆ. ಇದು ಬಂದು ಇದು ರಿಷಿಕೇಶಲ್ಲಿ ಬರುತ್ತೆ. ನೋಡುವ, ಇಲ್ಲಿ ಟಿಕೆಟ್ ತಗೊಳ್ಳಿಕ್ಕೆ ಬಂದಿದೆ. ಸ್ನೇಹಿತರೆ, ನಿಮಗೆ ರಿಷಿಕೇಶಿಂದ ಸೋನ್ ಪ್ರಯಾಗ್ ಹೋಗಲಿಕ್ಕೆ ಈ ಒಂದು ಲೊಕೇಶನ್ ಇದೆಯಲ್ಲ, ಇದೇ ಲೊಕೇಶನಿಂದ ನಿಮಗೆ ಬಸ್ ಸಿಗೋದು. ಈ ಲೊಕೇಶನ್ ಹೆಸರು ನಾನು ಸರ್ಚ್ ಮಾಡಿದ್ದೇನಲ್ಲ, ಇದೇ ಲೊಕೇಶನಲ್ಲಿ ಸರ್ಚ್ ಮಾಡಿ ಬರ್ಬೋದು. ನೋಡಿ, ಟಿಕೆಟ್ ಬುಕ್ ಮಾಡೋದಿಲ್ಲೇ ಎಷ್ಟಕ್ಕೆ? ಒಬ್ಬರಿಗೆ 500 ರೂಪಾಯಿ ಅಂತೆ ಸೋನ್ ಪ್ರಯಾಗ್ ಹೋಗ್ಲಿಕ್ಕೆ. ಟಿಕೆಟ್ ನೋಡಿ ಯಾವ ಥರ ಇದೆ ಅಂತ. 1500 ರೂಪಾಯಿ 3 ಜನರಿಗೆ. ನೋಡಿ, ಇಬ್ಬರಿಲ್ಲಿದ್ದಾರೆ, ನಾನೊಂದು. 1500. 200 ಕಿಲೋಮೀಟ್ರ್ ಇದೆಯಲ್ಲ, ಅದಕ್ಕೋಸ್ಕರ. ಮತ್ತು ಯಾವುದು ಗೌರ್ಮೆಂಟ್ ಬಸ್ಸಸ್ ಇಲ್ಲ ಇಲ್ಲಿ, ಎಲ್ಲ ಇದೆ ಪ್ರೈವೇಟ್ ಬಸ್. ಸ್ಟಾರ್ಟಿಂಗ್ ಜರ್ನಿ ಇವಾಗ ಸ್ಟಾರ್ಟ್ ಆಯ್ತು ನಮ್ಮದು. ಇದೇ ಪಾಯಿಂಟಿಂದ ಸ್ಟಾರ್ಟ್ ಆಗುತ್ತೆ. ಟಿಕೆಟಲ್ಲಿ ನೋಡಿ ನಂಬರ್ ಇರುತ್ತೆ 0463. ಬಸ್ ನಂಬರ್ ನೋಡಿ, ಇದೇ ಬಸ್ಸಲ್ಲಿ ಹತ್ತಬೇಕಾಗತ್ತೆ. ಅವ್ರು ಹೇಳಲ್ಲ, ಈ ಟಿಕೆಟ್ ನಂಬರ್ ಇದೆಯಲ್ಲ ಇಲ್ಲಿದೆ ನೋಡಿ, 0463.
ಸ್ನೇಹಿತರೆ, ರಿಷಿಕೇಶಿಂದ ಸೋನ್ಪ್ರಯಾಗ್ ಹೋಗಲಿಕ್ಕೆ ನಿಮಗೆ ಬೆಳಗ್ಗೆ 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಬಸ್ ಸಿಗಲಿಕ್ಕೆ. ಆಮೇಲೆ ಮಧ್ಯಾಹ್ನ ಆದ ತಕ್ಷಣ ಇಲ್ಲಿಂದ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಲ್ಲ, ಯಾಕಂದರೆ ರಾತ್ರಿ ಆಗುತ್ತೆ, ಅದ್ರಗೋಸ್ಕರ ರಾತ್ರಿಯಲ್ಲಿ ಓಡಿಸಲ್ಲ. ಸ್ನೇಹಿತರೆ, ನಿಮಗೆ ಕೇದಾರ್ನಾಥ್ ಹೋಗ್ಬೇಕಂದ್ರೆ ಮಂಗಳೂರಿನಿಂದ ಪ್ರತಿ ಶುಕ್ರವಾರ ಟ್ರೈನ್ ಇರುತ್ತೆ, ರಿಷಿಕೇಶ್ ತನಕ ಹೋಗುತ್ತೆ. ಮಂಗಳೂರಿನಿಂದ ಬಿಟ್ಟ ಟ್ರೈನ್ ಸ್ಟಾಪ್ ಅಂದರೆ ಉಡುಪಿಯಲ್ಲಿ ಒಂದು ಸ್ಟಾಪ್ ಇರುತ್ತೆ, ಆಮೇಲೆ ಮಡ್ಗಾಂವಲ್ಲಿ ಸ್ಟಾಪ್ ಇದೆ. ನಾವು ಮಡ್ಗಾವಿಂದ ಹತ್ತಿ ಬಂದಿದ್ದು ಈ ಟ್ರೈನಲ್ಲಿ. 510 ಒಂದು ಟಿಕೆಟ್ ದರ ಇದೆ. ಸೋಮವಾರ ರಾತ್ರಿ 8:30ಕ್ಕೆ ಹುಬ್ಳಿಯಿಂದ ಕೂಡ ಇದೆ. ಬೆಳಗ್ಗೆ 9 ಗಂಟೆ ಬಿಟ್ಟಿದ್ದಂಥ ಬಸ್ ಇವಾಗ 12 ಗಂಟೆ ಆಯಿತು ಟೈಮು ಸರಿಯಾಗಿ. ಊಟಕ್ಕೆ ನಿಲ್ಲಿಸಿದ್ದಾರೆ ಇಲ್ಲಿ ಊಟ ಮಾಡಲಿಕ್ಕೆ. ಫೈನಲಿ ದೇವ್ ಪ್ರಯಾಗ್. ಗೈಸ್, 4 ಗಂಟೆಗೆ ಒಂದು ಸ್ಟಾಪ್ ಮಾಡಿಸಿದ್ರು ಚಾ ಕುಡಿಲಿಕ್ಕಂತ. ನೋಡಿ, ಇನ್ನೂ ತನಕ ಮುಟ್ಲಿಲ್ಲ ನೋಡಿ. ಮತ್ತೊಂದು 1.5ರಿಂದ 2 ಕಿಲೋಮೀಟರ್ ಇದೆ ನೋಡಿ. ನಮ್ಮ ಬಸ್ ನೋಡಿ, ಇದೇ ಬಸ್ಸಲ್ಲಿ ಬಂದಿದ್ದು ನಾವು. 12 ತಾಸಾಯ್ತು ಜರ್ನಿ ಮಾಡಲಿಕ್ಕೆ. 12 ತಾಸು ಅಂದರೆ 200 ಕಿಲೋಮೀಟರ್ ಅಲ್ಲ. ಮಧ್ಯದಲ್ಲೆಲ್ಲ ಫುಲ್ ಟ್ರಾಫಿಕ್ ಇರುತ್ತೆ, ಅದ್ರಗೋಸ್ಕರ. ಮತ್ತೆ ರೋಡೆಲ್ಲ ಯಾವ ಥರ ಇದೆ ಅಂತ ಹೇಳಲಿಕ್ಕೆ ಆಗಲ್ಲ. ಸಪೂರ್ ರೋಡ್, ಡ್ರೈವರ್ ಮಾತ್ರ ಹೆವಿ ಇರಬೇಕು ಈ ರೋಡಲ್ಲಿ ಓಡಿಸ್ಲಿಕ್ಕೆ. ಬೈಕೆಲ್ಲ ತಗೊಂಡು ಬರೋದೆಲ್ಲ ಸ್ವಲ್ಪ ಡೇಂಜರ್ ಆಗುತ್ತೆ. ಪ್ಲೇಸ್ ಆ ಥರ ಇದೆ ರೋಡೆಲ್ಲ. ಗೈಸ್, ಇವಾಗ ಟ್ರೆಕ್ಕಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಮತ್ತೆ ನೋಡಿ, ನಮ್ಮೊಟ್ಟಿಗೆ ಬಂದವರು ಬಸ್ ಮೇಲೆ ಸಿಕ್ಕಿದವರು 3 ಜನ ಸಿಕ್ಕಿದ್ದಾರೆ. ಕೌನ್ ಸಾ ಬಾಯ್?
उत्तर प्रदेश पड़ता है।
ತಿನ್ನೋ ಉತ್ತರ ಪ್ರದೇಶ್ 3 ಜನ. ಇವಾಗ ಇಲ್ಲಿಂದ ನಾವು ಸೋನ್ಪ್ರಯಾಗಿಗೆ 2 ಕಿಲೋಮೀಟರ್ ಇದೆ. ನಾವು ಇಲ್ಲೇ ಟ್ರಾಫಿಕ್ ಜಾಮ್ ಇದೆ ಅಂತ ನೋಡ್ಬೋದು ನೋಡಿ, ಟ್ರಾಫಿಕ್ ಜಾಮ್ ಇದೆ ಅಂತ ನಾವು ಇಲ್ಲೇ ಇಳಿದು ನಡ್ಕೊಂಡು ಹೋಗ್ತಿದ್ದೇವೆ. ಯಾಕಂದ್ರೆ ಈ ಟ್ರಾಫಿಕ್ ಜಾಮಲ್ಲಿ ಮಿನಿಮಮ್ ಆಗಿ ಒಂದು 15 ನಿಮಿಷ ಆಗ್ಬೋದು. ಅದಕ್ಕೆ ನಾವು ಇವಾಗ ಕಾಲ್ನಡಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೇವೆ. ಕೇದಾರ್ನಾಥ್ ಹೋಗ್ಲಿಕ್ಕೆ 25 ಕಿಲೋಮೀಟರ್ ಇದೆ. ಇವಾಗ ನಾವು ಸೋನ್ಪ್ರಯಾಗಿಂದ ಗೌರಿಕುಂಡಿಗೆ ರೀಚ್ ಆಗಿದ್ದೇವೆ. ನೋಡ್ಬೋದು, ಈ ಒಂದು ಜಾಗ ಇದೆಯಲ್ಲ, ಇದು ಗೌರಿಕುಂಡ. ಒಂದು 5 ಕಿಲೋಮೀಟರ್ ಆಗುತ್ತೆ ಸೋನ್ಪ್ರಯಾಗಿಂದ ಟ್ರೆಕ್ಕಿಂಗ್ ಮಾಡಲಿಕ್ಕೆ. ನಾವು ಜೀಪಲ್ಲಿ ಬರಲಿಲ್ಲ, ಜೀಪಲ್ಲಿ ಒಂದು 50-60 ರೂಪಾಯಿ ತಗೊಳ್ತಾರಂತೆ ಒಬ್ರಿಗೆ. ನಾವು ನಡ್ಕೊಂಡು ಆರಾಮ್ ಜಾಲಿಯಾಗಿ ಜಾಲಿ ಮಾಡ್ತಾ ಬಂದಿದ್ದೇವೆ. ನೋಡುವ, ಇವಾಗ ನೀವು ಜರ್ನಿ ಟ್ರೆಕ್ಕಿಂಗ್ ಮಾಡೋದು ಇದೇ ಒಂದು ಪಾಯಿಂಟಿಂದ ಟ್ರೆಕ್ಕಿಂಗ್ ಮಾಡೋದು. ಕೇದಾರನಾಥ ಹೋಗ್ಬೇಕಾದ್ರೆ ಇದೇ ಒಂದು ಟ್ರೆಕ್ ಇದೆಯಲ್ಲ, ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡೋದು ನಿಮ್ಮ ಪಯಣ. ನೋಡುವ ಯಾವ ಥರ ಆಗುತ್ತಂತ ನಮ್ಮ ಅನುಭವ.
ಫೈನಲಿ ಗಾಯ್ಸ್, ನೀವು ಯಾವುದೇ ಕಡೆಯಿಂದ ಬಂದ್ರೂ ಈ ಒಂದು ಬೋರ್ಡ್ ಕಾಣ್ತಾ ಇದೆಯಲ್ಲ, ಇಲ್ಲಿಂದನೇ ನಿಮ್ಮ ಕೇದಾರ್ನಾಥ್ ಜರ್ನಿ ಸ್ಟಾರ್ಟ್ ಆಗೋದು. Let's go, journey start ಮಾಡುವ. ಹರ್ ಹರ್ ಮಹಾದೇವ್. ಇಲ್ಲಿಂದ ಇವಾಗ ಜರ್ನಿ ಸ್ಟಾರ್ಟ್ ಆಯಿತು ನಮ್ಮದು. 22 ಕಿಲೋಮೀಟರ್ ಇದೆ ಅಂತ ಹೇಳ್ತಾರೆ. ನೋಡುವ ಎಷ್ಟು ಗಂಟೆ ಆಗುತ್ತೆ ಅಂತ. ನಾವೇನು ಮಾಡ್ತಾರೆ ಗೊತ್ತಾ, ನಾವು ಇಲ್ಲಿಂದ 10 ಕಿಲೋಮೀಟರ್ ಓಡ್ತೇವೆ. ಇವಾಗ 11 ಗಂಟೆ ಆಯಿತು. 10 ಕಿಲೋಮೀಟರ್ ನಾವು ಟ್ರೆಕ್ಕಿಂಗ್ ಮಾಡ್ತೇವೆ. ಆಮೇಲೆ 10 ಗಂಟೆಯಿಂದ ಮತ್ತೆ ಸ್ಟೇ ಮಾಡಿ ಒಂದು 10 ಕಿಲೋಮೀಟರ್ ಇರುತ್ತಲ್ಲ, ಆವಾಗ ಒಂದು 4 ಗಂಟೆಯಲ್ಲಿ ಸ್ಟಾರ್ಟ್ ಮಾಡ್ತೇವೆ. ಯಾಕಂದರೆ ವ್ಯೂ ಎಲ್ಲ ನೋಡ್ಲಿಕ್ಕೆ ಸಿಗಬೇಕಲ್ಲ, ರಾತ್ರಿ ಹೊತ್ತಲ್ಲಿ ಏನೂ ಸಿಗಲ್ಲ ಫೋಟೋ ಎಲ್ಲ ಕ್ಲಿಕ್ ಮಾಡಲಿಕ್ಕೆ. ಅದ್ರಗೋಸ್ಕರ ನಾವು ಇವಾಗ 10 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಿ ಆಮೇಲೆ ಸ್ಟೇ ಮಾಡ್ತೇವೆ ಅಲ್ಲಿ. ಗಾಯ್ಸ್ ನೋಡಿ ಟ್ರೆಕ್ಕಿಂಗ್ ಯಾವ ಥರ ಇರುತ್ತಂತ. ಟೈಮ್ 12:43 ಆಯಿತು. ಎಷ್ಟೊಂದು ಜನ ನೋಡಿ ನೋಡಿ, 50 ವರ್ಷ ಆದವರು ಟ್ರೆಕ್ಕಿಂಗ್ ಮಾಡ್ತಾಯಿದ್ದಾರೆ ನೋಡಿ. ವೇಟ್ ಬ್ಯಾಗಲ್ಲಿ ತಗೊಂಡು ಬರಬಾರ್ದು ಜಾಸ್ತಿನೇ, ಲೈಟ್ ವೇಟ್, ಲೈಟ್ ಆಗಿರೋ ವೇಟ್, ಲೈಟ್ ವೇಟ್ ತಗೊಂಡು ಬಂದಿದ್ರೆ ಸ್ವಲ್ಪ ಆರಾಮಾಗಿ ಹೋಗ್ಬೋದು ಅನ್ಸುತ್ತೆ. ಇವರೆಲ್ಲ ನೋಡಿ ಕೇದಾರ್ನಾಥ್ ಹೋಗಿ ಬರ್ತಾ ಇದ್ದಾರೆ. ಕೇದಾರ್ನಾಥ್ ಮತ್ತೆ 14 ಕಿಲೋಮೀಟರ್ ಇದೆ. ಇಲ್ಲಿ ಬೋರ್ಡ್ ಇದೆ ನೋಡಿ, 14 ಕಿಲೋಮೀಟರ್ ಕೇದಾರ್ನಾಥ್. ಸ್ನೇಹಿತರೆ, ನಿಮಗೆ ಒಂದು ನೆನಪಿರಲಿ, ಏನು ಗೊತ್ತಾ, ಈ ಎಲ್ಲ ಕಂಬದಲ್ಲಿ ಇದೆಯಲ್ಲ ಒಂದೊಂದು ನಂಬರನ್ನು ಕೊಟ್ಟಿದ್ದಾರೆ ನೋಡಿ, 179. ಆಮೇಲೆ ಮುಂದ್ಗಡೆ ಹೋದಾಗ 180 ಆಗುತ್ತೆ. ನಿಮ್ಮ ಫ್ರೆಂಡ್ಸ್ ಏನಾದರೂ ಹಿಂದೆ ಮುಂದೆ ಇದ್ದರೆ ಈ ಕಂಬದಲ್ಲಿ ಇದೆಯಲ್ಲ ಈ ನಂಬರಿಂದ ಗುರುತು ಮಾಡ್ಬೋದು. ಮುಂದೆ ಮೇಲ್ಗಡೆ ಹೋದಂಗೆ ಜಾಸ್ತಿ ಆಗುತ್ತೆ ನಂಬರ್. ಇಲ್ಲಿ ನೋಡಿ 179 ಇದೆಯಲ್ಲ, ಮುಂದ್ಗಡೆ ಹೋದಂಗೆ 180 ಆಗುತ್ತೆ. ಇದರಿಂದ ನಿಮಗೆ ಈಸಿಯಾಗಿ ಗುರ್ತ ಹಿಡಿಬೋದು. ನಿನ್ನೆ ರಾತ್ರಿ ಒಂದು 12 ಕಿಲೋಮೀಟರ್ ಆಗಿದೆ ನಮ್ಮದು. ಇವಾಗ ಒಂದು 10 ಕಿಲೋಮೀಟರ್ ಇದೆ. ಇಲ್ಲಿಂದ 10 ಕಿಲೋಮೀಟರ್ ಕೇದಾರ್ನಾಥ್ ಟೆಂಪಲ್ ಕಡೆಗೆ. ನಿನ್ನೆ ರಾತ್ರಿ ನಾವು ವಿಸಿಟ್ ಮಾಡಿದ್ದೇವೆ. ಇಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕ್ಯಾಂಪ್ ಹಾಕಿ ರೆಸ್ಟ್ ಮಾಡಿದ್ದೇವೆ ನಾವು. ತುಂಬ ಸುಸ್ತಾಗಿತ್ತಲ್ಲ, ಗೌರಿಕುಂಡದಲ್ಲಿ ಕೂಡ ನಡ್ಕೊಂಡು ಬಂದ್ರಲ್ಲ 5 ಕಿಲೋಮೀಟ್ರ್, ಅದ್ರಗೋಸ್ಕರ. ಮತ್ತೇನು ಗೊತ್ತಾ, ಬೇಗ ಹೋಗ್ಬೇಕಂತೆ ದರ್ಶನ ಮಾಡಲಿಕ್ಕೆ. ಅಲ್ಲಿ ಹೋಗಿ ನಮ್ಮ ಅನುಭವ ನಿಮ್ಗೆ ಹೇಳ್ತೀನಿ ನಾ. ಶಿವಲಿಂಗ ಮುಟ್ಬೇಕಂತ ಇದ್ದೇವೆ, ತುಂಬ ರಿಸ್ಕ್ ಇದೆ, ಆ ಥರ ಸುಲಭವಾಗಿಲ್ಲ. 22 ಕಿಲೋಮೀಟರ್ ಅದು ಸ್ಟ್ರೇಟ್ ನಡೆದಂಗಿಲ್ಲ. ಇದು ಯಾವ ಥರ ಇದೆ ಅಂತ ನೀವು ನೋಡ್ಬೋದು. ರೋಡ್ ಕೂಡ ನೋಡಿ, ಈ ಥರ ಆಗುತ್ತೆ, ಈ ಥರ ಈ ಥರ ಈ ಥರ ಈ ಥರ ಈ ಥರ ಆಗುತ್ತೆ.
ಅಂಕಿತ್.
ಸೀದಾ ರೋಡ್ ಇದ್ರೆ ಇತ್ತಲ್ಲ 30 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ಈಸಿಯಾಗಿ ಹೋಗ್ಬೋದು ಒಂದು ದಿನಕ್ಕೆ. ಇದು 22 ಕಿಲೋಮೀಟ್ರ್ ಲೆಕ್ಕ, 60 ಕಿಲೋಮೀಟ್ರ್ ಲೆಕ್ಕನೇ ಇದು. ಯಾಕಂದರೆ ಆ ರೋಡೆಲ್ಲ ಆ ಥರ ಇದೆಯಲ್ಲ. ನೋಡಿ ಪ್ಲೇಸ್ ಯಾವ ಥರ ಇದೆ ಅಂತ, ಸಖತ್ತಾಗಿದೆ. ಮತ್ತೇನು ಗೊತ್ತಾ, ಮಧ್ಯದಲ್ಲಿ ಟೆಂಟ್ ಹಾಕ್ಲಿಕ್ಕೆ ಸರಿ ಜಾಗನೇ ಇಲ್ಲ. ನಾವು ಓಡಿಸಿ ಓಡಿಸಿ ಒಂದು 12 ಕಿಲೋಮೀಟರ್ ಬಂದಾಗ ಅಲ್ಲೊಂದು ಪ್ಲೇಸ್ ಇತ್ತು ನೋಡಿ, ಆ ಬ್ರಿಡ್ಜ್ ಕೆಳಗೆ, ಅಲ್ಲಿ ಹಾಕಿ ಸ್ಟೇ ಮಾಡಿಬಿಟ್ಟಿದ್ದೇವೆ. ನೋಡಿ ನೋಡಿ ದಾರಿ ಯಾವ ಥರ ಇದೆ ನೋಡಿ, ನೋಡಿ ಯಾವ ಥರ ಇದೆ ಅಂತ. ಮತ್ತೇನು ಗೊತ್ತಾ, ಟ್ರೆಕ್ಕಿಂಗ್ ಮಾಡುವಾಗ ಏನು ಗೊತ್ತಾ, ಈ ಬ್ಯಾಗ್ ಕಾಣಿಸ್ತಾ ಇದೆಯಲ್ಲ, ಮಿನಿಮಮ್ ಒಂದು 6ರಿಂದ 7 kg ಇದೆ ಮಿನಿಮಮ್. ನಿಜ ಹೇಳ್ತೀನಿ, ಬ್ಯಾಗಿನ ವೇಟ್ ಆದಷ್ಟು ಕಡಿಮೆ ಇದ್ದರೆ ನಿಮಗೆ ಒಳ್ಳೆಯದು. ಒಂದು 4ರಿಂದ 5 kg ಇದ್ದರೆ ಓಕೆನೆ, ಈಸಿಯಾಗಿ ಹೋಗ್ಬೋದು. ಇದೇನಾಗುತ್ತೆ ಗೊತ್ತಾ ನೋಡಿ, ಇದು ಸ್ಟೆಪ್ಸ್ ಹತ್ಬೇಕಾಗುತ್ತೆ, ಇದು ಹತ್ಬೇಕಲ್ಲ, ವೇಟ್ ಇತ್ತಲ್ಲ ಭಾರ ಹಿಂದ್ಗಡೆ ಹೋಗುತ್ತಲ್ಲ, ಹತ್ಲಿಕ್ಕೆ ಕಷ್ಟ ಆಗುತ್ತೆ. ನಂದಾದರೂ ಒಂದು 7 kg ಇದೆ. ಇವನ್ ಬ್ಯಾಗ್ ನೋಡಿ, ಮಿನಿಮಮ್ ಒಂದು 10 kg ಇದೆ. ನೀವು ಮತ್ತೇನು ಗೊತ್ತಾ, ಕೆಳಗಡೆ ಗೌರಿಕುಂಡಲ್ಲಿ ಶಾಪ್ ಇದೆ, ಶಾಪಲ್ಲಿ ನೀವು ಬ್ಯಾಗ್ನ ಲಾಕರಲ್ಲಿ ಇಡ್ಬೋದು. ಮತ್ತು ಇಲ್ಲಿ ಮಧ್ಯ ಮಧ್ಯದಲ್ಲೆಲ್ಲ ಟೆಂಟ್ ಸಿಗುತ್ತೆ, ಟೆಂಟಿಗೆ ಒಂದು 1000 ಇರುತ್ತೆ ಸ್ಟೇ ಮಾಡಲಿಕ್ಕೆ. ನೋಡುವ ಅಲ್ಲಿ ಹೋಗಿ ಏನಂತ ವಿಚಾರ ಮಾಡುವ ಒಂದ್ಸಲ. ನಾವು ನಿನ್ನೆ ರಾತ್ರಿ ಇದು ಮಾಡಿರಲ್ಲ, ಪ್ಲೇಸ್ ಅಂತೂ ಜಬರ್ದಸ್ತ್, ಐಸೆಲ್ಲ ಕಾಣಿಸ್ತಾ ಇದೆ. ಮತ್ತೇನು ಗೊತ್ತಾ, ನೀವು ಒಂದು ನೀರಿನ ಬಾಟ್ಲಿ ಇದ್ರೆ ಸಾಕು ನಿಮಗೆ, ಖಾಲಿ ನೀರಿನ ಬಾಟ್ಲಿ ಇದ್ರೆ ಸಾಕು. ಮೇಲ್ಗಡೆ ಎಲ್ಲ ಜಾಸ್ತಿ 100 ರೂಪಾಯಿ ಅಂತೆ ಒಂದು ಬಾಟ್ಲಿಗೆ, ಒಂದು ನೀರಿನ ಬಾಟ್ಲಿ 100 ರೂಪಾಯಿ ಅಂತೆ. ನೀವೇನು ಮಾಡಿ ಗೊತ್ತಾ, ಒಂದು ಬರೋದು ಇದ್ರಿತ್ತಲ್ಲ, ಒಂದು 5-6 ಬಾಟಲ್ನ ತಗೊಳ್ಬನ್ನಿ. ಮಧ್ಯ ಮಧ್ಯದಲ್ಲಿ ನೀರು ಬರುತ್ತಾ ಇರುತ್ತೆ ಪೈಪಿಂದ, ಓಲ್ಡ್ ನೀರು ಪೈಪಿಂದ ಬರುತ್ತೆ, ಬೆಟ್ಟದ ನೀರು ಒಳ್ಳೆ ಇರುತ್ತೆ ಕುಡಿಲಿಕ್ಕೆ. ಸ್ನೇಹಿತರೆ, ನಿಮ್ಮ ಬ್ಯಾಗಲ್ಲಿ ಆದಷ್ಟು ಬಿಸ್ಕೆಟ್ ಫುಡ್ಡನ್ನು ತಗೊಂಡು ಬನ್ನಿ, ಯಾಕಂದರೆ ಅಲ್ಲಿನ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ, ಮತ್ತು ತಲೆನೋವು ಸ್ಟಾರ್ಟ್ ಆಗುತ್ತೆ, ಮೇಲ್ಗಡೆ ವಾತಾವರಣ ಚೇಂಜ್ ಆಗುತ್ತೆ, ಸಿಕ್ಕಾಪಟ್ಟೆ ಚಳಿ ಇದ್ದ ಕಾರಣದಿಂದ. ಜಂಡು ಬಾಮ್ ಮತ್ತು ಏನಾದರೂ ವಿಕ್ಸ್ ಮೂವ್ ಸ್ಪ್ರೇ ಎಲ್ಲ ಇಟ್ಕೊಂಡು ಬನ್ನಿ.
ಗಾಯ್ಸ್, ಮತ್ತೆ 1 ಕಿಲೋಮೀಟರ್ ಇದೆ. ತುಂಬ ಸುಸ್ತಾಯ್ತು. ಕೆಲವ್ರಿಗೆಲ್ಲ ನೋಡುವುದೇ ಇಲ್ಲ ಪಾಪ. ಕೇದಾರನಾಥ್ ದರ್ಶನ ಮಾಡಲಿಕ್ಕೆ ತುಂಬ ಕಷ್ಟ ಇದೆ, ಕಷ್ಟ ಅನುಭವಿಸ್ಬೇಕಾಗತ್ತೆ. ತುಂಬ ಅಂದರೆ ತುಂಬ ಕಷ್ಟ ಇದೆ. ಈ ಟ್ರೆಕ್ಕಿಂಗ್ ಇತ್ತಲ್ಲ, ಇದಂದರೆ ಈ ರೋಡ್ ಒಂಥರ ಇಳಿಜಾರು ಥರ ಬರುತ್ತಲ್ಲ, ಅದ್ರಗೋಸ್ಕರ ಕಷ್ಟ ಆಗುತ್ತೆ. ಮತ್ತು ನಾವು 22 ಕಿಲೋಮೀಟ್ರ್ ಅನ್ನೋದು ಸುಳ್ಳು. ಯಾಕಂದರೆ 22 ಕಿಲೋಮೀಟ್ರ್ ಏನು ಗೊತ್ತಾ, ಸ್ಟೇಟ್ ರೋಡಲ್ಲಿ 22 ಕಿಲೋಮೀಟ್ರ್ ಅಂದರೆ ಇದು ಗುಡ್ಡದಲ್ಲಿದೆಯಲ್ಲ, ಇದೊಂದು ಅಲ್ಲಿ ಕಂಪೇರ್ ಮಾಡಿದರೆ ಎಷ್ಟಾಗುತ್ತೆ ಗೊತ್ತಾ, ಒಂದು 50 ಕಿಲೋಮೀಟ್ರ್ ಆಗ್ಬೋದು ನಮ್ಮದು ಸೀದಾ ರೋಡಲ್ಲಿ ಮತ್ತು ಈ ಗುಡ್ಡದಲ್ಲಿ ಇದು ಮಾಡಿದರೆ ಕಂಪೇರ್ ಮಾಡಿದರೆ 50 ಕಿಲೋಮೀಟ್ರ್ ಆಗುತ್ತೆ. ಅಪ್ಪ, ಬ್ಯಾಗಿನ ವೇಟ್ ಆದಷ್ಟು ಕಡಿಮೆ ಇರಬೇಕು. 1 ಕಿಲೋಮೀಟ್ರ್ ಇದೆ, ಕಾಣಿಸ್ತಾ ಇದೆ ದೇವಸ್ಥಾನ, ಕಾಣಿಸ್ತಾ ಇಲ್ಲ ಅಲ್ಲಿ ಕ್ಯಾಂಪ್ ದೇವಸ್ಥಾನ ಕಾಣಿಸ್ತಾ ಇದೆ ಇವಾಗ. ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿ ನೋಡಿ. ಹಾಂ, ಅಪ್ಪ, ಆದಷ್ಟು ಬ್ಯಾಗ್ನ ಕಡಿಮೆ ಬಟ್ಟೆಗಳನ್ನು ತಗೊಂಡು ಬರ್ಬೇಕು ನೀವು, ಇಲ್ಲಾಂದರೆ ರಿಸ್ಕೆ. ಆದಷ್ಟು 4 kg ಇದ್ರೇನು ಒಳ್ಳೇದು. ನಮ್ದೊಂದು 6 kg ಇದೆ. ಆದಷ್ಟು ನೀವು ಸೇವ್ ಮಾಡಬೇಕು. ಫೈನಲಿ ಸ್ನೇಹಿತರೆ, ನಮ್ಮ ಕಣ್ಣು ಮುಂದೆನೇ ಇದೆ ಕೇದಾರನಾಥ್ ಮಂದಿರ. ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ತುಂಬ ಖುಷಿ ಆಯ್ತು. ನಾನು ಅಂದ್ಕೊಳ್ಳೇ ಇಲ್ಲ ಈ ದೇವಸ್ಥಾನದಲ್ಲಿ ನಾನು ಹೋಗ್ತೀನಿ ಅಂತ ಇಷ್ಟು ಬೇಗ. ಇಲ್ಲೇನು ಗೊತ್ತಾ, ನೆಟ್ವರ್ಕ್ ಇದೆ, 5G ಇದೆ. ಕೆಳಗಡೆ ನೀವು ಟ್ರೆಕ್ಕಿಂಗ್ ಮಾಡುವಾಗ ನೆಟ್ವರ್ಕ್ ಸಿಗಲ್ಲ, ಇಲ್ಲಿ 5G ಸಿಗ್ತಾ ಇದೆ. 5G ಇದೆ, ಜಿಯೋ ಏರ್ಟೆಲ್ ಕೂಡ ಇದೆ ಅಂತ ಹೇಳ್ತಾರೆ. ನಂದು ಏರ್ಟೆಲ್ ಇದೆ, ಆದರೆ ನನ್ನ ರೀಚಾರ್ಜ್ ಇರೋದು ಜಿಯೋ 5G network ಸಿಗ್ತಾ ಇದೆ. ಅಬ್ಬಾ, ತುಂಬ ಸುಸ್ತಾಯ್ತು. ಹಾಂ, ಇವತ್ತು ದರ್ಶನ ಮಾಡಲ್ಲ ನಾವು, ಯಾಕಂದರೆ ಈಗ ದರ್ಶನ ಮಾಡಿದ್ರಿತ್ತಲ್ಲ ನಮಗೆ ಶಿವಲಿಂಗ ಟಚ್ ಮಾಡ್ಲಿಕ್ಕೆ ಸಿಗಲ್ಲ. ನಾಳೆ ನಾವು ಏನಂತ ಎಕ್ಸಾಕ್ಟಾಗಿ ನಿಮಗೆ ಎಷ್ಟು ಗಂಟೆಗೆ ಹೋಗ್ಬೇಕು ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ, ಓಕೆನಾ? ಇವಾಗ ದೇವಸ್ಥಾನದ ಬಾಗಿಲು ಮುಚ್ಚಲಿಲ್ಲ. ವಿಡಿಯೋನ ಫುಲ್ ತನಕ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಡೀಟೇಲ್ ಟು ಡೀಟೇಲ್ ಯಾವ ಥರ ದರ್ಶನ ಮಾಡೋದು ಏನಂತ ಪ್ರೊಸೆಸಿಂಗ್ ಎಲ್ಲ ಹೇಳ್ತೀನಿ, ಓಕೆನಾ? ಸ್ನೇಹಿತರೆ ನೋಡಿ, ದೇವರ ದರ್ಶನ ಮಾಡಲಿಕ್ಕೆ ನೋಡಿ ರೈಟ್ ಕಡೆ ಲೈನ್ ಮಾಡಿದ್ದೀವಿ ಅಲ್ಲ, ನೀವು ಟೆನ್ಷನ್ ಮಾಡಬೇಡಿ, ಈ ಥರ ನಿಮಗೆ ಲೈನಲ್ಲಿ ಸಿಗಲ್ಲ. ನಾನು ವಿಡಿಯೋ ಕೊನೆ ತನಕ ನೋಡಿ, ಗೊತ್ತಾಗುತ್ತೆ.
ಸ್ನೇಹಿತರೆ ನೋಡಿ, ಇಲ್ಲೊಂದು ಬ್ರಿಡ್ಜ್ ಕಾಣಿಸ್ತಾ ಇದೆಯಲ್ಲ, ಈ ಬ್ರಿಡ್ಜ್ ಸ್ವಲ್ಪ ಮುಂದ್ಗಡೆ ನೋಡಿ, ಇಲ್ಲೊಂದು ಕ್ಯಾಂಪ್ ಥರ ಕಾಣಿಸ್ತಾ ಇದೆಯಲ್ಲ, ಈ ಟೋಕನ್ ಇದೆಯಲ್ಲ, ನಾವು ಹರಿದ್ವಾರದಲ್ಲಿ ಮಾಡಿದ ಟೋಕನ್ ಇತ್ತಲ್ಲ, ಇದಂದರೆ ಇಲ್ಲಿ ಕೊಟ್ಟು ಅವ್ರು ಸ್ಕ್ಯಾನಿಂಗ್ ಮಾಡಿ ಒಂದು ಟೋಕನ್ನ ಕೊಡ್ತಾರೆ. ಇಂಥದ್ದೇ ಒಂದು ದರ್ಶನ ಮಾಡಲಿಕ್ಕೆ ಒಂದು ಸೀಟಿನ ಕೊಡ್ತಾರೆ ನೋಡಿ. ಇದೇ ಪ್ಲೇಸಲ್ಲಿ ನೋಡಿ, ಆ ಟೋಕನ್ನ ತಗೊಳ್ಬೇಕಾಗತ್ತೆ. ನೋಡುವ ಏನಂತ ಪ್ರೊಸೆಸಿಂಗ್. ಸ್ನೇಹಿತರೆ ನೋಡಿ, ನಿಮಗೆ ರೂಮ್ ಇಲ್ಲಿ ಕೇಳಿದರೆ ರೇಟ್ ಅಂತೂ ಸಿಕ್ಕಾಪಟ್ಟೆ ರೂಮಿಗೆ. ರೂಮ್ ನಿಮಗೆ ಏನು ಗೊತ್ತಾ, ಇಲ್ಲಿ ಕ್ಯಾಂಪ್ ತುಂಬ ಸಿಗತ್ತೆ, ಬೇಕಾದಷ್ಟು ಕ್ಯಾಂಪ್ ಸಿಗತ್ತೆ. ಇಲ್ಲ ನಿಮ್ಮದು ಸ್ವಂತ ಆದರೆ ಕ್ಯಾಂಪ್ ಇದ್ದರೆ ಇಲ್ಲೇ ಹಾಕ್ಬೋದು ನೀವು. ನಾವು ನಮ್ಮ ಕ್ಯಾಂಪನ್ನು ಇಲ್ಲಿ ಹಾಕಿದ್ದೇವೆ. ಮತ್ತು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೋಡಿ ಈ ಒಂದು ಬ್ರಿಡ್ಜ್ ಬರುತ್ತೆ, ಫಸ್ಟ್ ಸ್ಟಾರ್ಟಿಂಗ್ ಬ್ರಿಡ್ಜ್, ಆಮೇಲೆ ಸೆಕೆಂಡ್ ಬ್ರಿಡ್ಜ್ ಬರುತ್ತೆ ಇಲ್ಲಿ ಲೆಫ್ಟಲ್ಲಿ. ಇಲ್ಲಿ ನೋಡಿ ಈ ಕಡೆ ಬಂದರೆ ಇತ್ತಲ್ಲ ಈ ಕ್ಯಾಂಪಿಗೆ ಒಬ್ಬರಿಗೆ ನೋಡಿ, ಇಲ್ಲೆಲ್ಲ ಕ್ಯಾಂಪ್ ಹಾಕಿದಾರಲ್ಲ, ಒಬ್ಬರಿಗೆ 500 ರುಪೀಸ್ ಅಂತೆ. ಒಳ್ಳೆ ವ್ಯವಸ್ಥೆ ಇದೆ ನೋಡಿ, ಕ್ಯಾಂಪ್ ಯಾವ ಥರ ವ್ಯವಸ್ಥೆ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಒಳ್ಳೆ ಚಾರ್ಜ್ ಹಾಕ್ಬೋದು ನೋಡಿ. ತುಂಬ ಚಳಿ ಇಲ್ಲೆಲ್ಲ ಒಳ, ಇಲ್ಲಿ ತುಂಬ ಚಳಿ ನೋಡಿ. ಒಳ್ಳೆ ಚಾದರ್ ಕೊಡ್ತಾರೆ, ಬೆಡ್. ಓಕೆ, 500 ಕೊಡ್ಲಿಕ್ಕೆ ಅಡ್ಡಿಲ್ಲ ಒಬ್ಬರಿಗೆ. ಇಲ್ಲಿ ನೋಡಿ, ಇಂಥ ಸಣ್ಣದೊಂದು ಟೆಂಟ್ ಬೇಕಂದರೆ ನಿಮಗೆ 400 ರೂಪಾಯಿ ತಗೊಳ್ತಾರಂತೆ ಒಬ್ಬರಿಗೆ. ಮತ್ತು ಇಲ್ಲಿ ಬಂದು ನೀವು ಟೆಂಟಲ್ಲಿ ಇರಲಿಕ್ಕೆ ಒಳ್ಳೆ ಟೆಂಟಲ್ಲೇ ಇರ್ಬೇಕು ನೀವು, ಒಳ್ಳೆ ಜಾಗ ಅಂದರೆ ಬೆಸ್ಟ್ ಟೆಂಟ್ ಅಂದರೆ. ನೋಡಿ ಪ್ಲೇಸ್ ಗೊತ್ತಾಯ್ತಲ್ಲ ಸರಿಯಾಗಿ ನೋಡಿ. ಫಸ್ಟ್ ಬ್ರಿಡ್ಜ್ ಇಲ್ಲಿದೆ, ಆಮೇಲೆ ಸೆಕೆಂಡ್, ಆಮೇಲೆ ಸೀದಾ ಲೆಫ್ಟಿಗೆ ಬರೋದು. ಇಲ್ಲೇ ಬೇಕಾದಷ್ಟು ಟೆಂಟ್ ಇದೆ ನೋಡಿ. ಕೆಲವರೆಲ್ಲ ಎಂತ ಹೇಳ್ತಾರೆ ಗೊತ್ತಾ, 1000 ರೂಪಾಯಿ ಅಂತ ಹೇಳ್ತಾರೆ. ಸೀದಾ ಇಲ್ಲೇ ಬನ್ನಿ, ಅವ್ರು ಹೇಳಿದ್ದಾರೆ 500 ತಗೊಳ್ತಾರಂತ. ಟೈಮ್ 1 ಗಂಟೆ ಆಯಿತು, 1:10 ಆಯಿತು. ಸಿಕ್ಕಾಪಟ್ಟೆ ಚಳಿ, 7 ಡಿಗ್ರಿಯಲ್ಲಿದೆ. ಯಪ್ಪಾ, ಸಿಕ್ಕಾಪಟ್ಟೆ ಚಳಿ ಅಂದರೆ ಏನು ಗೊತ್ತಾ, ಕೇದಾರನಾಥ್ ದರ್ಶನ ಮಾಡಲಿಕ್ಕೆ ನೋಡಿ ಅಷ್ಟೊಂದು ಜನ ಇಲ್ಲ. ಇಲ್ಲಿ ಕ್ಯಾಮ್ರಲ್ಲಿ ಕಾಣಿಸ್ತಾ ಇದೆಯಲ್ಲ, ಓಕೆ ಇದು ಬಿಡಿ. ಯಾಕಂದರೆ ನೀವು ಬೆಳಗ್ಗೆ ಬೇಗ ಹೋಗ್ಬೇಕಾಗತ್ತೆ. ನಾವು 1 ಗಂಟೆಗೆ ಹೋಗ್ತಾ ಇದ್ದೇವೆ ಇವಾಗ. ದರ್ಶನದ ಬಾಗಿಲು ಓಪನ್ ಆಗೋದು ಸರಿಯಾಗಿ ಗೊತ್ತಿಲ್ಲ, 6-5 ಗಂಟೆ ಎಷ್ಟೋ ಇದೆ ಅಂತೆ. ನೋಡುವ ನಮ್ಗೆ ಎಷ್ಟು ಗಂಟೆ ದರ್ಶನ ಆಗುತ್ತೆ ಅಂತ ನೋಡುವ. ನೋಡಿರಾ, ಮಧ್ಯರಾತ್ರಿ 1 ಗಂಟೆಯಲ್ಲಿ ಸಿಕ್ಕಾಪಟ್ಟೆ ಚಳಿ. ಬಿಸಿ ನೀರು ಸಿಗುತ್ತಲ್ಲಿ, ನೀವು ಬಿಸಿನೀರು ಯೂಸ್ ಮಾಡ್ಕೊಳ್ಬೋದು. 100 ರೂಪಾಯಿ ಒಂದು ಬಕೆಟಿಗೆ.
ಈಗ ಒಂದ್ಸಲ ದರ್ಶನ ಮಾಡ್ಕೊಳ್ತೀನಿ, ಆಮೇಲೆ ದರ್ಶನ ಆದಮೇಲೆ ನಮ್ಮ ಅನುಭವ ಏನಾಯ್ತಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಮತ್ತು ದರ್ಶನ ಮಾಡುವಾಗ ನೋಡಿ, ನೀರಿನ ಬಾಟಲ್ ಮತ್ತು ರೈನ್ ಕೋಟ್ ಮತ್ತು ಏನಾದರೂ ತಿನ್ನಲಿಕ್ಕೆ ಏನಾದರೂ ಇಟ್ಕೊಳ್ಳಿ, ಬಿಸ್ಕಿಟ್ ಅಥವಾ ಲೈನ್ ಇರುತ್ತಲ್ಲ, ದೊಡ್ಡ ಲೈನ್ ಇದೆ. ದೇವಸ್ಥಾನ ಕಾಣಿಸ್ತಾ ಇದೆ ನೋಡಿ, ಕೇದಾರನಾಥ ದೇವಸ್ಥಾನ. ಅಷ್ಟೊಂದು ಲೈನ್ ಇಲ್ಲ. 1 ಗಂಟೆ ಬಂದರೆ ನಿಮಗೆ ಈಸಿಯಾಗಿ ಬೇಗ ದರ್ಶನ ಮಾಡ್ಬೋದು. 5 ಗಂಟೆಗೆ ಓಪನ್ ಮಾಡ್ತಾರಂತೆ ದೇವಸ್ಥಾನದ ಬಾಗಿಲು. ನೋಡಿ ಅಷ್ಟೊಂದು ಇಲ್ಲೇ ಮಳೆ ಬರ್ತಾ ಇದೆ ನೋಡಿ. ಇಲ್ಲಿ ಇಂಪಾರ್ಟೆಂಟ್ ಅಂದರೆ ರೈನ್ ಕೋಟ್ ಇರಲೇಬೇಕು. ಮಳೆ ನೋಡಿ ಯಾವಾಗ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನನ್ನ ಫ್ರೆಂಡ್ಸಿಗೆ ನೋಡಿ, ಇಲ್ಲಿ ನೋಡಿ, ನಾನು ರೈನ್ ಕೋಟ್ ತಗೊಂಡು ರೈನ್ ಕೋಟ್ ಇದೆ, ಕ್ಯಾಂಪಲ್ಲಿ ಬಿಟ್ಟು ಬಂದಿದ್ದಾರೆ ಇವ್ರು ನೋಡಿ. ನಾನು ತಗೊಂಡು ಬನ್ನಿ ಅಂತ ಹೇಳಿದ್ರು, ಇಲ್ಲ ಮಳೆ ಬರುದಿಲ್ಲ ಅಂತ ಹೇಳ್ತಿದ್ದಾರೆ ಇವರಿಬ್ರು. <laughs> ನಾನು ರೈನ್ ಕೋಟ್ ತಗೊಂಡು ಬಂದಿದ್ದೀನಿ, ಎಮರ್ಜೆನ್ಸಿ ಬೇಕಾಗುತ್ತಲ್ಲ ನೋಡಿ, ಕಾಣಿಸ್ತಾ ಇದೆಯಲ್ಲ. ಸ್ನೇಹಿತರೆ, ನೀವು ಶಿವಲಿಂಗಕ್ಕೆ ಮುಟ್ಟಬೇಕಂದ್ರೆ ಏನು ಮಾಡಬೇಕು ಗೊತ್ತಾ ಸ್ನೇಹಿತರೆ? ಸ್ನೇಹಿತರೆ, ನೀವು 12 ಗಂಟೆಗೆ ಎದ್ದು ಕ್ಯಾಂಪ್ ಹತ್ರ ಕೇಳಿ ಬಿಸಿನೀರು ಸಿಗುತ್ತೆ, 100 ರೂಪಾಯಿ ತಗೊಳ್ತಾರೆ. 1 ಗಂಟೆಗೆ ಲೈನಲ್ಲಿ ಇರಿ. ಯಾಕಂದರೆ ನೀವು ಬೇಗ ಲೈನಲ್ಲಿ ಇದ್ದರೆ ನಿಮಗೆ ಆದಷ್ಟು ಒಳ್ಳೆಯದು. ಯಾಕಂದರೆ 4ರಿಂದ 4:30 ಆಗುತ್ತೆ ದೇವಸ್ಥಾನದ ಬಾಗಿಲು ಓಪನ್ ಮಾಡಲಿಕ್ಕೆ. ನೀವು ಒಂದು ಲೈನಲ್ಲಿ ಇದ್ದು ಒಂದೂವರೆ ಗಂಟೆ ಆಗುತ್ತೆ ದರ್ಶನ ಮಾಡಲಿಕ್ಕೆ. ಶಿವಲಿಂಗಕ್ಕೆ ಕೂಡ ಮುಟ್ಲಿಕ್ಕೆ ಕೊಡ್ತೇವೆ ಬೆಳಿಗ್ಗೆ ದರ್ಶನ ಮಾಡಿದರೆ. ಸ್ನೇಹಿತರೆ, ಜಸ್ಟ್ ನಾನು ಇವಾಗ kedarnath jyotirling ದರ್ಶನ ಮಾಡಿ ಬಂದಿದ್ದೇನೆ. ಅದು ಕೂಡ ನನ್ನ ಕೈಯಿಂದನೇ ಸ್ಪರ್ಶ ಮಾಡಿದ್ದೇನೆ. ಜ್ಯೋತಿರ್ಲಿಂಗಕ್ಕೆ ಕೈಯಿಂದ ಮುಟ್ಟಿ ದರ್ಶನ ಮಾಡಿ ಬಂದಿದ್ದೇನೆ. ಸ್ನೇಹಿತರೆ, ದರ್ಶನ ಮುಗಿದ ತಕ್ಷಣ ದೇವಸ್ಥಾನದ ಹಿಂದ್ಗಡೆ ಶಿವಲಿಂಗಕ್ಕೆ ಅರ್ಪಣೆ ಮಾಡಿದ ನೀರನ್ನು ಚರಣಾಮೃತ ಅಂತ ಹೇಳ್ತಾರೆ. ಇದನ್ನು ಮನೆ ತಗೊಂಡೋಗ್ಬೇಕಂತ ಹೇಳ್ತಾರೆ. ಇದನ್ನು ತಗೊಳ್ಳಿಕ್ಕೆ ಬಂದಿದ್ದೇವೆ ನಾವು. 10 ರೂಪಾಯಿ ತಗೊಳ್ತಾರೆ. ಸ್ನೇಹಿತರೆ ನೋಡಿ, ಟೆಂಪಲ್ ಸೈಡಲ್ಲಿ ನೋಡಿ, ಕಾಲಭೈರವ ಟೆಂಪಲ್ ಕಡೆ ಹೋಗುವ ದಾರಿ ಇದೇ ದಾರಿ. ಈ ಸೈಡಲ್ಲಿ ಕಾಲಭೈರವ ಟೆಂಪಲ್ ಹೋಗ್ಲಿಕ್ಕೆ ದಾರಿ ಇದೆ. ಸ್ನೇಹಿತರೆ, ನಿಮಗೆ 2 ಹೊತ್ತೂ ಊಟ ಸಿಗುತ್ತೆ ಇಲ್ಲಿ. ನೀವು ಕಾಲಭೈರವ ಟೆಂಪಲ್ ಕಡೆ ಹೋಗುವಾಗ ಒಂದು ಕ್ಯಾಂಪ್ ಸಿಗುತ್ತೆ ನೋಡಿ, ಇಲ್ಲಿ ಫ್ರೀಯಾಗಿ ಊಟ ಸಿಗುತ್ತೆ, ಎಷ್ಟು ಬೇಕಾದರೂ ಊಟ ಮಾಡ್ಬೋದು. ನೋಡಿ, ಕಾಲಭೈರವ ಟೆಂಪಲ್ ಹೋಗುವ ಕಡೆಗೆ ಬರುವಾಗ ನಿಮಗೆ ಸಿಗುತ್ತೆ ಇದು. ಮತ್ತು ನೋಡಿ, ಕಾಲಭೈರವ ಟೆಂಪಲ್ ಕಡೆ ಹಾಗೆ ಬರುವಾಗ ನಿಮಗೆ ಟಾಯ್ಲೆಟ್ ಕೂಡ ಇಲ್ಲೇ ಸಿಗುತ್ತೆ, ಫ್ರೀಯಾಗಿ ಟಾಯ್ಲೆಟ್ ಮಾಡ್ಬೋದು. ಸ್ನೇಹಿತರೆ, ಇವಾಗ ಕಾಲಭೈರವ ಟೆಂಪಲ್ ಕಡೆ ಹೋಗ್ತಾ ಇದ್ದೇವೆ. ಹೈಟಲ್ಲಿದೆ, ಟಾಪಲ್ಲಿ. ನೋಡುವ ಯಾವ ಥರ ವ್ಯೂ ಎಲ್ಲ ಹೋದ್ರೆ ಮತ್ತಿರ್ತಲ್ಲ, ಫೋಟೋ ತೆಗ್ಲಿಕ್ಕೆಲ್ಲ ಒಳ್ಳೆ ಆಗುತ್ತೆ. ವ್ಯೂ ಎಲ್ಲ ಸೂಪರ್ ಆಗಿದೆ ನೋಡಿ. ನೋಡಿ ಅಲ್ಲಿ ಕೂಡ ಹೋಗುವ, ವ್ಯೂ ಎಲ್ಲ ಸೂಪರ್ ಇದೆ. ಯಾವ ಥರ ಕಾಣಿಸುತ್ತೆ ಅಂದ್ರೆ ಕಾಲ್ಭೈರವ ಟೆಂಪಲ್ಗೆ ಜಾಸ್ತಿ ದೂರ ಆಗಲ್ಲ, ಒಂದು 5ರಿಂದ 10 ನಿಮಿಷ ಆಗುತ್ತೆ. ಇಲ್ಲಿದೆ ನೋಡಿ. ಕರ್ ನೀವು ಟ್ರೆಕ್ಕಿಂಗ್ ಮಾಡಿ ಬರ್ತಾರಲ್ಲ, ಇಲ್ಲಿ ಹೆಲಿಪ್ಯಾಡ್ ಕಾಣಿಸ್ತಾ ಇದೆ, ಹೆಲಿಕಾಪ್ಟರ್ ಲ್ಯಾಂಡ್ ಮಾಡೋ ಜಾಗ. ಅದೇ ಥರ ಮುಂದೆ ಬಂದರೆ ಇಲ್ಲೊಂದು ದೊಡ್ಡ ಬಂಡೆ ಕಾಣಿಸುತ್ತೆ, ಕಲ್ಲು ಬಂಡೆ. ಇಲ್ಲೇ ನೋಡಿ ಒಂದು ಅಂಗಡಿ ಇದೆಯಲ್ಲ, ಈ ಅಂಗಡಿ ಇವರು ತುಂಬ ಒಳ್ಳೆ ಜನ. ನಮ್ಮ ಮೊಬೈಲ್ ಚಾರ್ಜ್ ಹಾಕ್ಲಿಕ್ಕೆ ತುಂಬ ಹೆಲ್ಪ್ ಮಾಡಿದ್ರು ಇವರು. ಮೊಬೈಲ್ ಚಾರ್ಜ್ ಹಾಕಿದ್ರು ನಾವು ಇಲ್ಲೇ, ಮತ್ತು ಬ್ಯಾಗ್ ಕೂಡ ಇಲ್ಲೇ ಇಟ್ಟಿದ್ರು ನಾವು. ಮತ್ತು ಏನೋ ಅಮೌಂಟ್ ತಗೊಳ್ಳಿಲ್ಲ, ಅವ್ರೇನು ಹೇಳಿದ್ರು ಗೊತ್ತಾ, ಪ್ರಸಾದ ತಗೊಳ್ಳಿ, ಬ್ಯಾಗ್ ಇಟ್ಕೊಳ್ಳಿ ಅಂತ ಹೇಳಿದ್ರು. ಎಲ್ಲ ಕಡೆ ಆ ಥರ ಮಾಡ್ತಾರೆ. ಮತ್ತು ಇವರು ತುಂಬ ಒಳ್ಳೆಯವರು, ಈ ಅಂಗಡಿಯವರು ತುಂಬ ಒಳ್ಳೆಯವರು ನನ್ನ ಪ್ರಕಾರದಲ್ಲಿ. ತುಂಬ ನಮಗೆ ಒಂದು ಅರ್ಧ ಗಂಟೆ ಇಲ್ಲೇ ಕೂತ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ ಜಾಗ ಎಲ್ಲ. ನೀವು ಕೂಡ ಇಲ್ಲಿ ಬಂದರೆ ಈ ಅಂಗಡಿಯಲ್ಲಿ ವಿಸಿಟ್ ಕೊಡಿ ಪಾಪ. ಮತ್ತು ಯಾವಾಗ ಬೇಕಾದರೂ ಅವ್ರು ಚಾರ್ಜ್ ಇಲ್ಲ ಅಂದರೆ ಒಂದು ಸ್ವಿಚ್ ಆಫ್ ಆದರೂ ನೀವು ಬಂದು ಹಾಕ್ಬೋದು. ಚಾರ್ಜ್ ಮಾಡಲಿಕ್ಕೆ ನಿಮಗೆ 1 ರೂಪಾಯಿ ತಗೊಳ್ಳಲ್ಲ. ನೋಡಿ ಈ ಅಂಗಡಿ ಬಂದು ಈ ಕಲ್ಲಿದೆಯಲ್ಲ ಇಲ್ಲೇ. ಸ್ನೇಹಿತರೆ, ನಮಗೆ ಊರಿನಿಂದ ಕೇದಾರನಾಥ್ ಹೋಗಿ ಬರಲಿಕ್ಕೆ ಖರ್ಚಾಗಿದ್ದು 2500ರಿಂದ 700 ತನಕ. ಯಾಕಂದರೆ ನಾವು ಫುಡ್ಡೆಲ್ಲ ಅಲ್ಲೇ ತಗೊಂಡು ಅಡ್ಜಸ್ಟ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ಅಷ್ಟು ಕಡಿಮೆ ಆಯಿತು. ಒಂದು 3000 ಇದ್ದರೆ ನಿಮಗೆ ಸರಿಯಾಗಿ ಹೋಗಿ ಬರಲಿಕ್ಕೆ ಅಡ್ಡಿಲ್ಲ ಕೇದಾರನಾಥ್ ಒಂದೇ ಕಡೆಗೆ. ನಿಮಗೆ ಕುದುರೆ ಮೇಲೆ ಹೋಗ್ಬೇಕಂದ್ರೆ 4ರಿಂದ 5 ಸಾವಿರ ತಗೊಳ್ತಾರೆ ಮೇಲ್ಗಡೆ ಹೋಗಲಿಕ್ಕೆ. ಮತ್ತು ಈ ಥರ 4 ಜನ ಕರ್ಕೊಂಡು ಹೋಗ್ತಾರೆ, ಅದಕ್ಕೆ 10ರಿಂದ 15 ಸಾವಿರ ತಗೊಳ್ತಾರಂತೆ. ಮತ್ತು ಸಿಂಗಲ್ ಆಗಿ ಕರ್ಕೊಂಡು ಹೋಗೋರು ಇರ್ತಾರೆ, ಅದರಲ್ಲಿ 3ರಿಂದ 4 ಸಾವಿರ ತಗೊಳ್ತಾರೆ. ಸ್ನೇಹಿತರೆ, ಗೌರಿಕುಂಡ್ ಕಡೆಗೆ ತಲುಪಿದ್ದೇವೆ ನಾವು ಇವಾಗ. 6 ಗಂಟೆ ಆಯಿತು ನಮಗೆ ಗೌರಿಕುಂಡಲ್ಲಿ ತಲುಪಲಿಕ್ಕೆ. 6 ಗಂಟೆ ಬೇಕಾಗುತ್ತೆ ಕೇದಾರನಾಥದಿಂದ ಗೌರಿಕುಂಡಿಗೆ ತಲುಪಲಿಕ್ಕೆ. ಅದೇ ಇಲ್ಲಿ ಗೌರಿಕುಂಡಿಂದ ಕೇದಾರನಾಥ್ ತಲುಪಲಿಕ್ಕೆ 9ರಿಂದ 10 ಗಂಟೆ ಬೇಕಾಗುತ್ತೆ. ನೋಡಿ, ಒಂದು 3ರಿಂದ 4 ಗಂಟೆ ವ್ಯತ್ಯಾಸ ಆಗುತ್ತೆ. ಡೌನ್ ಅಲ್ಲ ಇದು, ಈಸಿಯಾಗಿ ಬರ್ಬೋದು, ರಿಸ್ಕ್ ಇರಲ್ಲ ಬರುವಾಗ. ಹೋಗುವಾಗ ತುಂಬ ರಿಸ್ಕ್ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.